Raichur ಜಿಲ್ಲೆಯ ಇಪ್ಪತ್ಮೂರು ಗ್ರಾಮಗಳಲ್ಲಿ Moharram ಆಚರಣೆ ನಿಷೇಧ. ರಾಜ್ಯದ ಈ ಜಿಲ್ಲೆಯಲ್ಲಿ ಮೊಹರಂ ನಿಷೇಧ ಮಾಡಿದ್ದು ಯಾಕೆ ಅಂತ ಗೊತ್ತಾ? ಮೊಹರಂ ನಿಷೇಧ Raichur ಜಿಲ್ಲಾಧಿಕಾರಿ ಕೊಟ್ಟ ಸಂದೇಶ ಏನು? ನಮಸ್ಕಾರ. ಕಾನೂನು ಸುವ್ಯವಸ್ಥೆ ಕಾಪಾಡೋ ಉದ್ದೇಶದಿಂದ Raichur ಜಿಲ್ಲೆಯ ಇಪ್ಪತ್ಮೂರು ಗ್ರಾಮಗಳಲ್ಲಿ ಮೊಹರಂ ಆಚರಣೆ ನಿಷೇಧಿಸಿ Raichur ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಅತ್ಯಂತ ಗಂಭೀರವಾಗಿ ಚರ್ಚೆಗೆ ಒಳಪಡಬೇಕಾದ ಸಂಗತಿ. ಸಿಂಧನೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಗಿಣಿವಾರ, ಅರಳಹಳ್ಳಿ, ಉಪ್ಪಳ, ಗೋರೆಬಾಳ ಹಾಗೂ ಗುಂಡ, ಹಾಗೇನೆ ತುರ್ವಿಹಾಳ್ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿಡಿಗೋಳ, ತಿಡಿಗೋಳ, ಎಲೆಕೂಡ್ಲಿಗಿ, ಚಿಕ್ಕಬೇರಿ, ಇನ್ನು ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಂದಿಹಾಳ, ಜಾಗೀರ, ಪನ್ನೂರು, ಜಾನೇಕಲ್ ಹಾಗೂ ಮದಾವೂರು, ಇನ್ನು ಸಿರವಾರ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿರವಾರ ಪಟ್ಟಣ, ಕಡದಿನ್ನಿ, ಬೊದ್ದುನಾಳ, ಇನ್ನು ಕವಿತಾಳ ಪೊಲೀಸ್ ಠಾಣೆ ವ್ಯಾಪ್ತಿಯ ಕವಿತಾಳ ಪಟ್ಟಣ, ಹಿರೇಬಾದರದಿನ್ನಿ, ಬಾಗಲವಾಡ, ಅಮೀನಗಡ, ಗೋಗಬಾಳ, ಇನ್ನು ಮಸ್ಕಿ ಪೊಲೀಸ್ ಠಾಣೆ ವ್ಯಾಪ್ತಿಯ ತಲೇಖಾನ್, ದೇವದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯ ಖಾನಾಪುರ್, ಚಂಚೋಡಿ ಸೇರಿ ಇಪ್ಪತ್ಮೂರು ಗ್ರಾಮಗಳಲ್ಲಿ ಶಾಂತಿ ಸುವ್ಯವಸ್ಥೆಗಾಗಿ ಮೊಹರಂ ಆಚರಣೆ ಮೇಲೆ ನಿರ್ಬಂಧವನ್ನ ಹೇರಲಾಗಿದೆ. ಅದಕ್ಕೆ ಜಿಲ್ಲಾಧಿಕಾರಿಯವರು ಕೊಟ್ಟಿರೋ ಕಾರಣವನ್ನ ನಾವು ಗಮನಿಸಬೇಕು. ಮೊಹರಂ ಆಚರಣೆಯಲ್ಲಿ ಅನ್ಯ ಸಮುದಾಯಗಳ ಯುವಕರ ಮಧ್ಯೆ ಗಲಾಟೆ, ಹಲವು ಬಾರಿ ಹಳೆ ವೈಷಮ್ಯ ಉಂಟಾಗಿ ಪ್ರಕರಣಗಳು ದಾಖಲಾಗಿದ್ದಾವೆ. ಗ್ರಾಮಗಳಲ್ಲಿ ಜೀವಹಾನಿ ಹಾಗೂ ಆಸ್ತಿ ಪಾಸ್ತಿಗೆ ಹಾನಿಯಾಗೋ, ಕಾನೂನು ಸುವ್ಯವಸ್ಥೆ ಹದಗೆಡೋ ಸಂಭವ ಇರೋದ್ರಿಂದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ಸಾರ್ವಜನಿಕವಾಗಿ ಗುಂಪು ಗುಂಪಾಗಿ ಆಚರಣೆ ಮಾಡೋದು ಹಾಗೂ ಸಾರ್ವಜನಿಕವಾಗಿ ಮೆರವಣಿಗೆಯನ್ನ ಮಾಡೋದನ್ನ ನಿಷೇಧಿಸಲಾಗಿದೆ ಅಂತ ಡಿ ಸಿ ಅವರು ಹೇಳಿದ್ದಾರೆ. ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳು ಮತ್ತು ಹೊಸ ಇಸ್ಲಾಮಿಕ್ ವರ್ಷದ ಆರಂಭವನ್ನ ಸೂಚಿಸುವ ಹಬ್ಬನೇ ಮೊಹರಂ. ಈ ಪವಿತ್ರ ಮಾಸವನ್ನ ಹಿಜ್ರಿ ಮತ್ತು ಅಲ್ಲಾಹನ ತಿಂಗಳು ಅಂತ ಕರೀತಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇಸ್ಲಾಮಿಕ್ ಕ್ಯಾಲೆಂಡರ್ನ ಅರವತ್ತೊಂದನೇ ವರ್ಷದಲ್ಲಿ ಹತ್ತನೇ ಮೊಹರಂ ಅಂದ್ರೆ ಅಶುರಾ ದಿನ್ ಕರ್ಬಲಾ ಯುದ್ಧ ನಡೀತು ಹಾಗೂ ಪ್ರವಾದಿಯ ಪ್ರೀತಿಯ ಮೊಮ್ಮಗ ಇಮಾಮ್ ಹುಸೇನರನ್ನ ಕೊಲ್ಲಲಾಯಿತು. ಅದರಲ್ಲೂ ಹೊಡೆದಾಟವನ್ನ ನಿಷೇಧ ಮಾಡಿ ತಿಂಗಳಲ್ಲೇ ಅವರನ್ನ ಕ್ರೂರವಾಗಿ ಹತ್ಯೆ ಮಾಡಲಾಯಿತು. ಹೀಗಾಗಿ ಈ ಹಬ್ಬವನ್ನ ಶೋಕಾಚರಣೆಯ ಹಬ್ಬ ಅಂತ ಗುರುತಿಸಲಾಗತ್ತೆ. ಅಶುರಾ ಅಂದ್ರೆ ಮೊಹರಂನ ಹತ್ತನೇ ದಿನ. ಅಂದು ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರು ಮೆರವಣಿಗೆಗಳನ್ನ ನಡೆಸ್ತಾರೆ. ಅವರು ಶೋಕಾಚರಣೆಯನ್ನ ಮಾಡ್ತಾರೆ. ಕೆಲವರು ಮಸೀದಿಗಳಿಗೆ ಭೇಟಿಯನ್ನ ನೀಡ್ತಾರೆ, ಪ್ರಾರ್ಥನೆ ಕೂಡ ಸಲ್ಲಿಸ್ತಾರೆ. ಹುಸೇನ್ ಅವರ ಸಾವಿನ ಬಗ್ಗೆ ದುಃಖವನ್ನ ವ್ಯಕ್ತಪಡಿಸ್ತಾರೆ ಮತ್ತು ಅವರ ತ್ಯಾಗವನ್ನ ನೆನಪಿಸ್ಕೊಳ್ತಾರೆ. ಅನೇಕ ಜನರು ಎದೆಗೆ ಹೊಡೆದುಕೊಳ್ಳೋದು, ಹಣೆಯನ್ನ ಬಡಿದುಕೊಳ್ಳುವಂತಹ ಆಚರಣೆಗಳನ್ನು ಸಹ ಮಾಡ್ತಾರೆ. ಆದ್ರೆ ಮೊಹರಂ ಅಂದ್ರೆ ಅಷ್ಟೇ ಅಲ್ಲ, ಯಾವುದೇ ಧಾರ್ಮಿಕ ಆಚರಣೆಯ ಹಿನ್ನೆಲೆ ಏನೇ ಇರಲಿ, ಅವುಗಳು ಪ್ರಾದೇಶಿಕ ಸ್ವರೂಪವನ್ನ ಪಡೆದುಕೊಳ್ಳೋದನ್ನ ಗಮನಿಸಬೇಕು. ಕರ್ನಾಟಕದ ನೆಲದ ಮಟ್ಟಿಗೆ Moharram ಕೇವಲ ಮುಸ್ಲಿಮರ ಹಬ್ಬ ಅಲ್ಲ, ಅದೊಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ. ಹಿಂದೂ ಮುಸ್ಲಿಂ ಧರ್ಮಗಳ ಮಿಶ್ರಣವಾಗಿ ಕಾಣೋ ಪಿಂಜಾರ ಸಮುದಾಯ ಹೆಚ್ಚಿರೋ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ Moharram ಆಚರಣೆ ವಿಶಿಷ್ಟವಾಗಿ ಗೋಚರಿಸುತ್ತೆ. ದೇವರುಗಳನ್ನ ಪೂಜೆ ಮಾಡಲಾಗುತ್ತೆ. ಇದರೊಂದಿಗೆ ಹಿಂದೂ ಧರ್ಮದ ಹಲವು ಜಾತಿ ಜನಾಂಗದ ಜನರು ಸಂಭ್ರಮಾಚರಣೆ ಮತ್ತು ಮೆರವಣಿಗೆಯಲ್ಲಿ ತೊಡಗ್ತಾರೆ. ಹೀಗಾಗಿ Moharram ಆಚರಣೆಯ ಸಂಕರ ಸಂಸ್ಕೃತಿಯ ಪ್ರತೀಕವಾಗಿ ನಮ್ಮ ಮುಂದೆ ಇದೆ. ದುರದೃಷ್ಟವಶಾತ್ ಇತ್ತೀಚಿನ ವರ್ಷಗಳಲ್ಲಿ ಈ ಹಬ್ಬ ಹಿಂದೂ ಮತ್ತು ಇಸ್ಲಾಂ ಮೂಲಭೂತವಾದಿಗಳ ಕೆಂಗಣಿಗೆ ಗುರಿಯಾಗಿರೋದು ಸುಳ್ಳಲ್ಲ. ಪಿಂಜಾರ್ ಸಮುದಾಯದ ಸಂಶೋಧಕರು ಹೇಳೋ ಪ್ರಕಾರ ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ಇಲ್ಲ, ಇದು ಶೋಕಾಚರಣೆಯ ಹಬ್ಬ ಆಗಿದೆ. ಮೆರವಣಿಗೆ ಮಾಡಿ ಸಂಭ್ರಮಿಸಬಾರದು ಅನ್ನುವಂತಹ ಕಟ್ಟಳೆಗಳನ್ನ ಇಸ್ಲಾಂ ಮೂಲಭೂತವಾದಿಗಳು ಸಮುದಾಯಗಳ ನಡುವೆ ಬಿತ್ತಲು ಯತ್ನಿಸ್ತಾ ಇದ್ದಾರೆ. ಮತ್ತೊಂದೆಡೆ ಹಿಂದೂ ಮೂಲಭೂತವಾದಿಗಳು ಇದು ಮುಸ್ಲಿಮರ ಹಬ್ಬ, ಹಿಂದೂಗಳು ಭಾಗಿಯಾಗಬಾರ್ದು ಅಂತ ಗಲಾಟೆಯನ್ನ ಶುರು ಮಾಡ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ದುರದೃಷ್ಟವಶಾತ್ ಇತ್ತೀಚಿನ ವರ್ಷಗಳಲ್ಲಿ ಈ ಹಬ್ಬ ಹಿಂದೂ ಮತ್ತು ಮುಸ್ಲಿಂ ಮೂಲಭೂತವಾದಿಗಳ ಕೆಂಗನಿಗೆ ಗುರಿಯಾಗಿರೋದು ಸುಳ್ಳಲ್ಲ. ಪಿಂಜಾರ್ ಸಮುದಾಯದ ಸಂಶೋಧಕರು ಹೇಳೋ ಪ್ರಕಾರ ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ಇಲ್ಲ, ಇದು ಶೋಕಾಚರಣೆಯ ಹಬ್ಬ ಆಗಿದೆ. ಮೆರವಣಿಗೆಯನ್ನ ಮಾಡಿ ಸಂಭ್ರಮಿಸಬಾರ್ದು ಅನ್ನುವಂತಹ ಕಟ್ಟಳೆಗಳನ್ನ ಇಸ್ಲಾಂ ಮೂಲಭೂತವಾದಿಗಳು ಸಮುದಾಯಗಳ ನಡುವೆ ಬಿತ್ತೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಹಿಂದೂ ಮೂಲಭೂತವಾದಿಗಳು ಇದು ಮುಸ್ಲಿಮರ ಹಬ್ಬ, ಹಿಂದೂಗಳು ಭಾಗಿಯಾಗಬಾರ್ದು ಅಂತ ಗಲಾಟೆನ ಶುರು ಮಾಡ್ತಾರೆ. ಟಿಪ್ಪು ಸುಲ್ತಾನ್ ನೆನಪಿನಲ್ಲಿ ನಡೀತಾ ಇದ್ದ ಸಲಾಂ ಆರತಿಯನ್ನ ಹೇಗೆ ಹಿಂದೂ ಮೂಲಭೂತವಾದಿಗಳು ವಿರೋಧ ಮಾಡಿದ್ರೋ ಹಾಗೇನೆ ಇಸ್ಲಾಂ ಮೂಲಭೂತವಾದಿಗಳು ಕೂಡ ಮೊಹರಂನಲ್ಲಿ ಕಾಣಿಸೋ ಧಾರ್ಮಿಕ ಸಾಮರಸ್ಯ ವ್ಯಕ್ತಿ ಪೂಜೆ ಕೆಟ್ಟದಾಗಿ ಕಾಣುತ್ತೆ. ಆದ್ರೆ ಕೆಲವೊಂದು ಅಪವಾದಗಳ ಹೊರತಾಗಿಯೂ Moharram ಹಬ್ಬ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ರಾಜ್ಯದ ವಿವಿಧೆಡೆ ಆಚರಿಸಲ್ಪಡುತ್ತೆ. ಕಿಡಿಗೇಡಿಗಳು ಕೇವಲ Moharram ಆಚರಣೆಗಷ್ಟೇ ಅಲ್ಲ, ಗಣಪತಿ ಉತ್ಸವಕ್ಕೂ, ಉಗಾದಿ ಹಬ್ಬದ ವರ್ಷ ತೊಡಕಿಗೂ, ಮಾರಮ್ಮನ ಜಾತ್ರೆಗೂ, ಇನ್ಯಾವುದೇ ಆಚರಣೆಗೂ ಅಡಚಣೆ ಮಾಡಿನೇ ತೀರ್ತಾರೆ. ಅದು ಅವರ ಮನಸ್ಥಿತಿಯಾಗಿರುತ್ತೆ. ಇಂಥವರಿಗೆ ಸೊಪ್ಪನ್ನ ಹಾಕಿದ್ರೆ ಯಾವುದೇ ಸಂಭ್ರಮಾಚರಣೆ ಸಾಧ್ಯನೇ ಆಗೋದಿಲ್ಲ. ಕಾನೂನು ಸುವ್ಯವಸ್ಥೆಯ ಬಗ್ಗೆ Raichur ಜಿಲ್ಲಾಧಿಕಾರಿಯವರಿಗೆ ಇರೋ ಕಳಕಳಿ ಮೆಚ್ಚುವಂಥದ್ದೇ. ಆದರೆ ಊರುಗಳಲ್ಲಿ ಇರೋ ಕೆಲವು ಕಿಡಿಗೇಡಿಗಳು ಮಾಡುವ ಕೃತ್ಯಕ್ಕೆ ಇಡೀ ಊರಿನ ಸಂಭ್ರಮವನ್ನ ಕಿತ್ಕೊಳ್ಳೋದು ಎಷ್ಟು ಸರಿ? ಸದಾ ಕೋಮು ಗಲಭೆಯ ಕೇಂದ್ರವಾಗೋ ಉತ್ತರ ಪ್ರದೇಶದ ಸಂಭಾಲ್ ಜಿಲ್ಲೆಯಲ್ಲಿ Moharram ಹಿನ್ನೆಲೆ ಒಂದು ವಿದ್ಯಮಾನ ಜರುಗಿದೆ. ಅದನ್ನ ರಾಯಚೂರಿನ ಜಿಲ್ಲಾಧಿಕಾರಿಯವರು ಗಮನಿಸಬಹುದು. ಅಪರಾಧ ಹಿನ್ನೆಲೆಯ ಮತ್ತು ಕೋಮು ಸಾಮರಸ್ಯ ಕದಡೋ ಒಂಬತ್ನೂರು ಜನರ ಮೇಲೆ ಅಲ್ಲಿನ ಜಿಲ್ಲಾಡಳಿತ ನಿರ್ಬಂಧವನ್ನ ವಿಧಿಸಿದೆ. ಇದರಿಂದ ಒಂದು ಪಾಠ ಇದೆ. ಈ ಹಿಂದೆ ಗಲಭೆಗಳಲ್ಲಿ ಭಾಗಿಯಾದವರ ಮೇಲೆ ಮತ್ತು ಸಮಾಜದ ಸ್ವಾಸ್ಥ್ಯ ಹಾಳುಗೆಡೋ ದುಷ್ಕರ್ಮಿಗಳ ಮೇಲೆ ಹದ್ದಿನ ಕಣ್ಣನ್ನ ಇಡೋದು ಬಿಟ್ಟು ಇಡೀ ಸಂಭ್ರಮದ ಮೇಲೆ ನಿಷೇಧವನ್ನ ಹೇರೋದು ಸರಿಯಾದ ಕ್ರಮವಲ್ಲ.
ಕೋಮು ಸಾಮರಸ್ಯವನ್ನ ಹಾಳು ಮಾಡೋದಕ್ಕೆ ಮತಾಂಧ ರಾಜಕೀಯ ಶಕ್ತಿಗಳು ತಮ್ಮೆಲ್ಲಾ ಶ್ರಮವನ್ನ ಹಾಕ್ತಾ ಇರೋ ಹೊತ್ತಿನಲ್ಲಿ Moharram ಹಬ್ಬವನ್ನ ಸಾಂಸ್ಕೃತಿಕ ಹಿರಿಮೆಯ ಸಂಕೇತವಾಗಿ ನೋಡಬೇಕು. ಕಾನೂನು ಸುವ್ಯವಸ್ಥೆ ಅನ್ನೋದು ಸಾಂವಿಧಾನಿಕ ಧಾರ್ಮಿಕ ಆಚರಣೆಗೆ ಅಡ್ಡಿಯಾಗಬಾರ್ದು. ಧರ್ಮಾಚರಣೆಯನ್ನ ಹೀಗೇನೆ ಮಾಡಬೇಕು ಅಂತ ಸೂಚಿಸೋದು ಸರ್ಕಾರದ ಕೆಲಸ ಅಲ್ಲ. ಕಿಡಿಗೇಡಿಗಳನ್ನ ಬಂಧಿಸಿ ಜನರ ಸಂಭ್ರಮಕ್ಕೆ ಭದ್ರತೆಯನ್ನು ಒದಗಿಸೋದು ಸರಿಯಾದ ನಡೆಯಾಗತ್ತೆ. ಇಂದು ಮೊಹರಂಗೆ ನಿಷೇಧ, ನಾಳೆ ಮಾರಮ್ಮನ ಜಾತ್ರೆಗೂ ಕೂಡ ನಿಷೇಧ ಹೇರ್ತಾ ಹೋದ್ರೆ ಅರ್ಥನೇ ಇರೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.